ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಕಾಣಿಸ್ತಾಯ್ತಾ?
ಹ್ಞೂ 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 ಅವನು ಒದ್ಲಾಡ್ತಾವನೆ.
ಹಾ
ಏನು?
ಓಕೆ ಫ್ರೆಂಡ್ಸ್, ಇವಾಗ ವ್ಲಾಗ್ನ ಶುರು ಮಾಡಿದ್ದೀನಿ. ಸುಮಾರು ಒಂದು ಒಂಬತ್ತು ಗಂಟೆ ಆಗಿದೆ. ಹಾಯ್, ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಮಗನ ನೀನು ಯೂಟ್ಯೂಬಲ್ಲಿ ಬರ್ತೀಯಾ, ಮುಚ್ಕೊಂಡು ಕೊತ್ಕ ನೋಡ, ಇಲ್ಲ ಕುಡ್ಗೊಲ್ಲಾಗ ಬಾಲ ಕೊಯ್ದು ಹಾಕ್ಬಿಡ್ತೀನಿ.
ಹ್ಞೂ
ಹಾ ಬೈಲಿ ನೋಡ ನೋಡ, ನಿನ್ ಬಾಲ ಕೊಯ್ದು ಹಾಕ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ಒಂಬತ್ತು ಗಂಟೆಗೆ ವಿಡಿಯೋ ಶುರು ಮಾಡ್ತಾ ವ್ಲಾಗ್ನ ಶುರು ಮಾಡಿದ್ದೀನಿ. ಏನಪ್ಪಾ ಅಂದ್ರೆ ಹಾಗಲಕಾಯಿ ಕೊಯ್ದ್ರೆ ಹಾಗಲಕಾಯಿ ಕೊಯ್ದು ಎಲ್ಲ ಬಾಕ್ಸ್ ಮಾಡಿದ್ದೀವಿ. ತೋರ್ಸಲ್ಲ, ಆ ಕಡೆ ತೋರ್ಸು ಬಾಕ್ಸು ಕಾಣಿಸ್ತೈತೆ ಬಾಕ್ಸ್ಗಳೆಲ್ಲ.
ಹ್ಞೂ
ಹ್ಞೂ, ಈ ಕಡೆ ತೋರ್ಸು. ಓಕೆ, ಹಾಗಲಕಾಯಿ ಎಲ್ಲ ಕೊಯ್ದಿದ್ದಾಯ್ತು, ಪ್ಯಾಕು ಕೂಡ ಒಂದು ಬಾಕ್ಸ್ ಮಾಡಿದ್ದು ಆಯ್ತು. ಇನ್ನು ಪ್ಯಾಕ್ ಮಾಡ್ಬೇಕದು, ಆ ಒಂದು ಕೆಲಸ ಬಾಕಿ ಇದೆ. ಅದಕ್ಕೋಸ್ಕರ ಅಂದ್ರೆ ಹಾಗಲಕಾಯಿ ಕೊಯ್ದು ವಿಡಿಯೋ ಮಾಡೋಕ್ಕಾಗ್ಲಿಲ್ಲ, ಯಾಕಂದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಬಂದ್ರೆ ಕೆಲಸ ಆಗಬೇಕು ಫಸ್ಟ್ನೇದಾಗಿ. ಹಾಗಾಗಿ ಕಾಯಿ ಕೊಯ್ಯೋದು ವಿಡಿಯೋ ಮಾಡೋಕ್ಕಾಗಿಲ್ಲ. ಹಿಂದಿನ ವ್ಲಾಗಲ್ಲೆಲ್ಲ ಬೇಕಾದಷ್ಟು ಮಾಡಿದ್ದೀನಿ. ಒಂದ್ ವೇಳೆ ಏನಾದ್ರು ನೋಡ್ಬೇಕು ಅನ್ಸಿದ್ರೆ ದಯವಿಟ್ಟು ಹೋಗಿ ನೋಡಿ. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ದಬ್ಬಾಕ್ತೀನಿ ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ಆಗಿ ವಿಡಿಯೋ ಮಾಡ್ತೀನಿ. ಯಾಕಂದ್ರೆ ನೋಡೋ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಯಾವುದೇ ರೀತಿಯಾಗಿ ಬೋರ್ ಹೊಡಿಬಾರ್ದು. ಲಾಸ್ಟ್ ಗಂಟ ವಿಡಿಯೋ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಓಕೆ, ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನೋಡ್ತಾ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ. ಏ ನಾಯಿ ಮುಂಡಿದೆ, ನನ್ನ ಕೆಲಸ ಐತೆ, ಹೋಗ್
ಹ್ಞೂ
ಹೋಗ. ನೀನ ಕಿತ್ಕೊಂಡ್ ತಿಂದಿರೋದು ಇದು ಏನಮ್ಮ?
ಹ್ಞೂ ಹ್ಞೂ ನಾನು
ಯಾಕೆ ಊಟ ಹಾಕಿಲ್ಲ ಅನ್ಬಿಟ್ಟು ಅದು ಕಿತ್ಕೊಂಡ್ ತಿಂದಿದ್ದೆ.
ಹ್ಞೂ.
ಏನಕ್ಕಪ್ಪ ಈ ತರ ಪೀಸ್ಗಳು ಕಟ್ ಮಾಡ್ತಾ ಇದ್ದಾನೆ ಅನ್ಕೊಂಡಿದ್ದೀರಾ? ಏನಂದ್ರೆ ಹಾಗಲಕಾಯಿ ಬಾಕ್ಸ್ ಮೇಲೆ ಹಾಕ್ಬೇಕು, ಇಲ್ಲಾಂದ್ರೆ ಗ್ಯಾಪ್ ಉಳಿತೈತೆ. ಗ್ಯಾಪ್ ಉಳಿದ್ರೆ ಒಂದ್ ಬಾಕ್ಸ್ ಮೇಲೆ ಒಂದು ಇಕ್ತಾರೆ, ಏನಂದ್ರೆ ಟೆಂಪನಲ್ಲಿ, ಅವಾಗ ಬಂದು ಕಾಯಿಗಳು ಡ್ಯಾಮೇಜ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಅದಕ್ಕೆ ಈ ತರ ಒಂದೊಂದು ಪೀಸ್ಗಳು ಇಕ್ಬಿಟ್ರೆ ಯಾವುದೇ ರೀತಿಯಾಗಿ ಡ್ಯಾಮೇಜ್ ಆಗಲ್ಲ, ಸೇಫ್ ಆಗಿ ಮಾರ್ಕೆಟ್ಗೆ ಹೋಗುತ್ತೆ. ಯಾಕಂದ್ರೆ ಗ್ರಾಹಕರು ಏನ್ ತಗೊಂಡೋಗ್ತಾರೆ ಅವ್ರಿಗೆ ಪಾಪ ಮೋಸ ಆಗ್ಬಾರ್ದು, ಮುಳ್ಳು ಹೊಡಿಬಾರ್ದು ಅವ್ರಿಗೆ, ಅಲ್ವಾ? ಅದಕ್ಕೋಸ್ಕರ ಕ್ವಾಲಿಟಿ ಮೇಂಟೈನ್ ಮಾಡಬೇಕು. ಯಾಕಂದ್ರೆ ಅವ್ರು ಕೊಡೋ ಒಂದು ದುಡ್ಡು ನನಗೂ ಕೂಡ ಮೈ ಹಿಡಿಬೇಕಲ್ವಾ, ಅದಕ್ಕೆ. ಈ ತರ ಫಸ್ಟ್ನೇದಾಗಿ ಪೀಸ್ಗಳು ಮಾಡ್ಕೊಂತೀವಿ. ಈ ತರ ಪೀಸ್ಗಳು ಮಾಡ್ಕೊಂಡು ಎಲ್ಲ ಇಟ್ಟಿರೋದ ಆಗ ಈ ತರ ಸೆಂಟ್ರಲ್ ಇಡ್ತೀವಿ, ಇಲ್ಲಾಂದ್ರೆ ಗ್ಯಾಪ್ ಉಳಿತೈತೆ. ಅದಕ್ಕೋಸ್ಕರ ಈ ತರ ಸೆಂಟ್ರಲ್ ಇಡ್ಬೇಕು. ಎದ್ ಕೊಡೋದಳಮ್ಮ, ಒಂಬತ್ತು ಗಂಟೆ ಆಯ್ತು, ಊಟಕ್ಕೆ ಹೋಗೋಣ. ನೋಡಿ, ಆ ಥರ ಒಂದೊಂದು ಪೀಸ್ ಇಡಬೇಕು.
ಓಕೆ, ಇವಾಗ ಪ್ಯಾಕ್ ಮಾಡಬೇಕು. ಬಾ, ಇದು ಟೇಪುನು ಕತ್ರಿತ್ಕೊ ಬಾ. ಚೇರ್ ಮೇಲೆ ಐತೆ ನೋಡು.
ಕತ್ರಿ ಇವಾಗ ಚೆನ್ನಾಗಿ ಬಂದೈತೆ ಕತ್.
ಹಾಂ, ಇದು ದುಡ್ಡು ಜಾಸ್ತಿ, ಅದಕ್ಕೆ ಹೆಂಗೈತೆ.
ಹೌದಾ?
ಕೊಡಲ್ಲ ಟೇಪು, ಅದೇನು ಕಿತ್ಕೊಂಡು ಹೋಗ್ತಾ ಇದೆಯಾ? ದಾ ಬಾ, ಇಟ್ಕೊ ಬಾ ಇಲ್ಲಿ. ಒಂದು ಬ್ಯಾಗ್ಸ್ ಪ್ಯಾಕ್ ಮಾಡೋದು ವಿಡಿಯೋ ಮಾಡೋಣ. ಇಟ್ಕೊ ಕರೆಕ್ಟಾಗಿ ಇಡೀ ವಿಡಿಯೋ.
ಇವಾಗ ಹೋಗು.
ಜಾಸ್ತಿ ತೋರಿಸ್ತೈತೆ ತಿರ್ಗು
ಹ್ಞೂ.
ಬಾಕ್ಸ್ ಮೇಲೆ ಜಾಸ್ತಿ ತೋರಿಸ್ತೈತೆ. ಯಾಕಪ್ಪ ಆ ಕಡೆ ಈ ಕಡೆ ಕಾಲು ಹಾಕೊಂತಾನೆ ಇವನು ಅಂತ ತಿಳ್ಕೊಂಡಿದ್ದಾರ. ಏನಂತ ಹೇಳಿದ್ರೆ ಎರಡು ಮೊಣಕಾಲಲ್ಲೂ ಬಾಕ್ಸ್ನ ಪ್ರೆಸ್ ಮಾಡಬೇಕು, ಅವಾಗೆ ಫಿಟ್ ಆಗಿ ನಿಲ್ಲೋದು, ಇಲ್ಲಾಂದ್ರೆ ಲೂಸ್ ಲೂಸ್ ಆಗಿರುತ್ತೆ. ಅದಕ್ಕೋಸ್ಕರ ಆ ಕಡೆ ಒಂದ್ ಕಾಲು ಈ ಕಡೆ ಒಂದ್ ಕಾಲು ಹಾಕೊಂಡು ಬಿಗಿಯಾಗಿ ಎರಡು ಕಾಲ ಎರಡು ಕಾಲು ಕೂಡ ಪ್ರೆಸ್ ಮಾಡ್ಕೊಂಡ್ರೆ ಕ್ಲೀನ್ ಆಗಿ ಚೆನ್ನಾಗಿ ಬಾಕ್ಸ್ ತುಂಬ ಈಕೊಡುತ್ತೆ. ಇಲ್ಲಾಂದ್ರೆ ಲೂಸ್ ಲೂಸ್ ಆಗಿ ಬಿದ್ದು ಬಾಕ್ಸ್ ಒಡೆದಾಗ ಒಂದು ಚಾನ್ಸಸ್ ಇರುತ್ತೆ. ಅದೇ ಈ ರೀತಿಯಾಗಿ ಬಿಗಿ ಮಾಡಿ ನಾವು ಬಾಕ್ಸ್ನ ಕರೆಕ್ಟಾಗಿ ಪ್ಯಾಕ್ ಮಾಡಿದ್ರೆ ಯಾವ ದೇಶಕ್ಕೆ ಬೇಕಾದ್ರೂ ಹೋದ್ರೂ ಕೂಡ ಬಾಕ್ಸು ಹೊಡೆಯೋದಿಲ್ಲ. ಅದಕ್ಕೋಸ್ಕರ ಆ ಕಡೆ ಈ ಕಡೆ ಒಂದು ಕಾಲು ಹಾಕೊಂಡು ಎರಡು ಕೂಡ ಬಿಗಿಸ್ತೀನಿ, ನೋಡ್ಕೊಳ್ಳಿ. R J S K. Okay friends, box ಮಾಡಿದ್ದಾಯಿತು, pack ಮಾಡಿದ್ದು ಆಯಿತು, ನೆಕ್ಸ್ಟು ಮಾರ್ಕು ಕೂಡ ಹಾಕಿದ್ದಾಯಿತು. ಇನ್ನು ಕೆಲಸ ಮುಗೀತು, ಇನ್ನು ಕೆಲಸ ಮುಗ್ದಿಲ್ಲ ಆಲ್ಮೋಸ್ಟ್. ಏನಂತ ಹೇಳಿದ್ರೆ ಇವಾಗ ಇನ್ನು ಓಣಿನಲ್ಲಿ ತ್ಯಾಮ ಇದೆ, ಹಾಗಾಗಿ ಗಾಡಿಗಳು ಬರೋದಿಲ್ಲ. ಏನಿದ್ರು ಮತ್ತೆ ಟ್ರ್ಯಾಕ್ಟರ್ ಕರೆಸ್ಬೇಕು, ಸೆಂಟಿಂಗ್ ಕೊಡಲೇಬೇಕು ಇವತ್ತು ಕೂಡ.
ಅಂದರೆ ಸುಮಾರು ಒಂದು ವಾರ ಮಳೆ ಇಲ್ಲ ಅಂದರೆ ಗಾಡಿ ಬರುತ್ತೆ. ಒಂದು ವಾರ ತಿರ್ಗಾ ಕಂಟಿನ್ಯೂ ಆಗಿ ಮಳೆ ಬಿಡ್ತಾ ಇದ್ರೆ ಈ ಕಡೆ ಗಾಡಿಗಳಂತೂ ಬರೋದಿಲ್ಲ. ಈ ಥರ ಒಂದು ಪದ್ಧತಿ ನಮ್ಮದು. ತೊಂಡೆಕಾಯಿ ಆದರೆ ಬೈಕಲ್ಲೇ ಸಾಗಿಸ್ಬಿಡ್ತೀವಿ. ಒಂದು ನಾಲ್ಕು ಮೂಟೆ ಐದು ಮೂಟೆ ಆಗುತ್ತೆ ಒಂದು ದಿನಕ್ಕೆ. ಆರಾಮಾಗಿ ಎಲ್ಲಿ ಬೇಕಾದ್ರೂ ಸೆಂಟಿಂಗ್ ಕೊಡ್ಬೋದು. ಆದರೆ ಇದು ಬಾಕ್ಸ್ಗಳು ಜಾಸ್ತಿ ಇದೆ, ಒಂದೊಂದು ಬಾಕ್ಸ್ ಎತ್ಕೊಂಡು ಹೋಗೋ ಸಾಗನೆ ಒಂದು ಮಧ್ಯಾಹ್ನ ಆಗುತ್ತೆ. ಅದಕ್ಕೆ ಒಂದೇ ಸರಿ ಏನಂದರೆ ಟ್ಯಾಕ್ಟ್ರ್ ಬರೋದು ಒಳ್ಳೆಯದು ಅಂತ ಇವಾಗ ಟ್ಯಾಕ್ಟ್ರಿಗೋಸ್ಕರ ಹೋಗಿ ಮನೆಗೆ ಹೋಗಿ ಊಟ ಮಾಡ್ಕೊಂಡು ನೆಕ್ಸ್ಟ್ ಟ್ಯಾಕ್ಟ್ರ್ ಬಂದಾಗ ಎತ್ತಾಕೊಂಡು ಹೋದರೆ ಸರೋಗುತ್ತೆ. ಏನಮ್ಮ ಇಷ್ಟು ಬದನೆಕಾಯಿ ಬೆಳೆದ್ಬಿಟ್ಟಿದ್ದೀಯಾ?
ಇನ್ನ ಐತೆ.
ಇನ್ನೂ ಐತೆ, ಎತ್ಕೊಂಡೋಗಿ ಏನು ಮಾಡ್ತೀಯಾ? ಮೊದಲೇ ನಾನು ಬದನೆಕಾಯಿ ತಿನ್ನಲ್ಲ.
ಎಣ್ಣೆಕಾಯಿ ಸಾರು.
ಎಣ್ಣೆಕಾಯಿ ಸಾರು ಚಪಾತಿ ಮಾಡು, ಎಣ್ಣೆಕಾಯಿ ಸಾರು.
ಚಪಾತಿ ಐತೆ.
ಹಾಂ, ಸಾಯಂಕಾಲ ಮಾಡಿರಿ ಎಣ್ಣೆ ಎಣ್ಣೆಕಾಯಿ ಸಾರು ಮಧ್ಯಾಹ್ನಕ್ಕೆ.
ಹ್ಞೂ, ಮಧ್ಯಾಹ್ನ ಮಾಡೋದು.
ಹಾಂ,
ಮಧ್ಯಾಹ್ನ ಮಾಡೋದು.
ಅದೇ ಮಧ್ಯಾಹ್ನ ಮಾಡ್ರಿ, ಚಪಾತಿ ಐತಲ್ಲ ತಿನ್ಕಣನ್. ಓಕೆ ಫ್ರೆಂಡ್ಸ್, ಇನ್ನು ಮನೆಗೆ ಹೋಗಿ ಊಟ ಮಾಡ್ಕೊಂಡು ಹೊಟ್ಟೆ ಬೇರೆ ಹಸಿತೈತೆ. ಟೈಮ್ ಬಂದು ಒಂದು ಹತ್ತು ಗಂಟೆ ಆಯಿತು. ಹತ್ತು ಗಂಟೆಗೆಲ್ಲ ಊಟ ಬಿದ್ದುಬಿಡ್ಬೇಕು, ಒಂಬತ್ತುವರೆ ಹತ್ತು ಗಂಟೆ ಅಷ್ಟೇ ನಮ್ದು. ಊಟ ಬಿದ್ದುಬಿಟ್ರೆ ಆರಾಮಾಗಿ ತಿನ್ಬಿಟ್ಟು ಇನ್ನು ಎಷ್ಟು ಬೇಕಾದ್ರೆ ಕೆಲಸ ಮಾಡ್ತೀವಿ. ಏನಂದರೆ ಬಾಕ್ಸ್ ಹಾಕೊಂಡು ಬಂದು ನೆಕ್ಸ್ಟ್ ಏನು ಕೆಲಸ ಮಾಡ್ತೀನಿ ಪ್ರತಿಯೊಂದು ಕೂಡ ವೀಡಿಯೋ ಮಾಡ್ತೀನಿ. ಸಂಜೆವರೆಗೂ ನೋಡಿ ಎಂಜಾಯ್ ಮಾಡಿ ಸಪೋರ್ಟ್ ಮಾಡಿ. ಓಕೆ, ಮನೆಗೆ ಹೋಗಿ ಊಟ ಮಾಡ್ಕೊಂಡು ಬರೋಣ ಬನ್ನಿ.
ಓಕೆ ಫ್ರೆಂಡ್ಸ್, ನಮ್ಮ ಮನೇಲಿ ಇವತ್ತು ಚಪಾತಿ, ಚಪಾತಿಗೆ ನಮ್ಮ
ಟೊಮೊಟೊ ಗೊಜ್ಜು.
ಟೊಮೆಟೊ ಗೊಜ್ಜು. ತೋಟದಾಗ ಹಾಗಲಕಾಯಿ ಇತ್ತು, ಹಾಗಲಕಾಯಿ ಗೊಜ್ಜು ಮಾಡಿ ಚಪಾತಿ ಮಾಡಿದ್ರೆ ಹಿಂಗಿರ್ತಾ ಇತ್ತು.
ಕಿತ್ಕೊಬಾರ್ದು.
ಏನು ಹೇಳ್ಬೇಕಾಗಿತ್ತು?
ನಾನು ಮೊನ್ನೆನೇ ಹೇಳ್ತಾನೆ.
ಸಾಕ್ಬಿಡು. ಇದೇನು ಒಳ್ಳೆ ಎಲ್ಲ ಸಮೋಸಾಗಳಿದ್ದಂಗವೇ ಮುರ್ಚ್ಬಿಟ್ಟಿದ್ಯಾ?
ಟಿಫಿನಲ್ಲಿ.
ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ನಾಷ್ಟ ಬಂದು ಚಪಾತಿ ಮತ್ತು ಟೊಮೊಟೊ ಗೊಜ್ಜು ಮಾಡಿದ್ದಾರೆ. ನಿಮ್ಮ ಮನೇಲಿ ಏನೇನು ಮಾಡಿದ್ದಾರೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹ್ಞೂ ಎಸ್ಕೆ.
ಓಕೆ ಫ್ರೆಂಡ್ಸ್, ಮಧ್ಯಾಹ್ನ ಎಲ್ಲ ಬಾಕ್ಸ್ ಕಳ್ಸಿದ್ಮೇಲೆ ಮತ್ತೆ ವ್ಲಾಗ್ನ ಶುರು ಮಾಡಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಮೊನ್ನೆ ಆಲ್ಮೋಸ್ಟ್ ನಿಮಗೆ ತೋರಿಸಿದೆ, ನಮ್ಮ ತೋಟ ಹತ್ರ ಮೆಸ್ ಹಾಕಿದ್ದೀನಿ, ಅದನ್ನ ಕಿತ್ತು ಬಿಸಾಕಿದ್ದೀನಿ, ಇವಾಗ ಓಡಾಡೋಕೆ ಆರಾಮಾಗಿದೆ ಅಂತ ಎಷ್ಟೋ ಖುಷಿಯಾಗಿದ್ದೆ ಆಲ್ಮೋಸ್ಟು. ಆದರೆ ಏನು ಮಾಡೋದು, ಮತ್ತೆ ಒಂದು ಕಟ್ಟೋ ಒಂದು ಪರಿಸ್ಥಿತಿ ಮತ್ತೆ ಬಂತು ಕಣ್ರಿ. ಹಿಂದಿನ ಒಂದು ವೀಡಿಯೋನಲ್ಲಿ ಏನಾದ್ರು ನೀವು ನೋಡಿದರೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಏನಂದರೆ ಇಲ್ಲೆಲ್ಲ ಫುಲ್ ಗ್ಯಾಪ್ ಇತ್ತು ಆಲ್ಮೋಸ್ಟ್. ಇದೇ ರೀತಿಯಾಗಿ ಮೆಸ್ ಇತ್ತು, ಅವಾಗೆಲ್ಲ ಕೊಯ್ದು ಬಿಸಾಕಿದ್ದೆ. ಯಾಕಪ್ಪ ಅಂತ ಹೇಳಿದ್ರೆ ಮಳೆ ಮಳೆ ಜಾಸ್ತಿ ಇತ್ತು, ಮತ್ತು ತ್ಯಾಮ ಬೇಗ ಹಾರಲಿ ಅಂದ್ಬಿಟ್ಟು ಈ ಒಂದು ಮೆಸ್ನೆಲ್ಲ ಕೊಯ್ದು ಬಿಸಾಕಿದ್ದೆ. ಆದರೆ ಮತ್ತೆ ಇವಾಗ ನೋಡಿದ್ರೆ ಗಾ ಈ ಕಡೆ ಮಳೆ ಕಡಿಮೆ ಆಯಿತು, ಈ ಕಡೆ ನೋಡ್ರೆ ಒಳ್ಳೆ ಔಟ್ ಗಾಳಿ ಬೀಸ್ದಂಗೆ ಬೀಸ್ತಾ ಇದೆ. ಅಂದರೆ ಒಳ್ಳೆ ಆಷಾಢ ಗಾಳಿ ಬೀಸ್ದಂಗೆ ಬೀಸ್ತಾ ಇದೆ, ಸಿಕ್ಕಾಪಟ್ಟೆ ಒಂದು ಗಾಳಿ. ಈ ಥರ ಒಂದು ಗಾಳಿ ಬೀಸಿದ್ರೆ ಗಿಡಕ್ಕೆ ತುಂಬಾ ಸುಳಿಗಳು ರನ್ನಿಂಗ್ ಆಗೋದಿಲ್ಲ, ತುಂಬಾ ಪ್ರಾಬ್ಲಮ್ ಆಗುತ್ತೆ, ಮತ್ತು ರೋಗಗಳು ಕೂಡ ಜಾಸ್ತಿ. ಅದಕ್ಕೆ ಮತ್ತೆ ಆ ಕಿತ್ತು ಬಿಸಾಕಿರೋ ಒಂದು ಮೆಸ್ನ ತಿರ್ಗಾ ಎತ್ಕೊಬಂದು ಹೊಲ್ದು ಮತ್ತೆ ಅದ್ರ ಕೆಳಗಡೆ ಮಣ್ಣು ಹಾಕಿ ಅದೇ ಕಂಪ್ಲೀಟಾಗಿ ಸೆರೋಯ್ತು ಕೆಲಸ. ಹಾಗಾಗಿ ಏನು ಕೂಡ ಮತ್ತೆ ಮಾಡೋಕ್ಕಾಗಲಿಲ್ಲ. ಓಕೆ, ಬೆಳಗಿಂದ ಸಂಜೆವರೆಗೂ ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ರೊಟೀನ್ ಹೇಗಿತ್ತು ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ವಾ ಖಂಡಿತವಾಗ್ಲೂ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡಬೇಕಾ, ಮಧ್ಯಾಹ್ನ ಹನ್ನೆರಡು ಗಂಟೆಗೆಲ್ಲ ನಮ್ಮ ವಿಡಿಯೋ ಬರುತ್ತೆ. ಡೈಲಿ ನೋಡ್ಬೇಕಂದ್ರೆ ಆಲ್ಮೋಸ್ಟು ನೀವು ಮಾಡಬೇಕಾಗಿರೋದು ಇಷ್ಟೇ. ಸಬ್ಸ್ಕ್ರೈಬ್ ಅನ್ನೋ ಒಂದು ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಹಾಲ್ ಅಂತ ಕೊಡಿ, ಬೆಲ್ಲೈಕನ್ ಬರುತ್ತೆ, ಆಮೇಲೆ ಹಾಲ್ ಅಂತ ಕೊಟ್ಬಿಟ್ರೆ ಸಾಕು. ಡೈಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆಲ್ಲ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದು ಇಷ್ಟು. ಮತ್ತೆ ನಾಳೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye.